ಬೆಳಗಾವಿ ಜಿಲ್ಲೆ ಜಾಂಬೋಟಿ ಬಳಿಯ ತೊರಾಳಿಯ CRPF ಸಂಸ್ಥೆಯ ಕೋಬ್ರಾ ವಾರ್ಫೇರ್ ತರಬೇತಿ ಶಾಲೆಯ ಅಭಿವೃದ್ಧಿ ಯೋಜನೆ ಹಾಗೂ ಹೊಸದಾಗಿ ನಿರ್ಮಿಸಲಾದ ತರಬೇತಿ ಮತ್ತು ಎವಿ ಹಾಲ್ ಕಟ್ಟಡ, ಎಸ್ಒಗಳ ಮೆಸ್ ಮತ್ತು ನೂರ ಎಂಬತ್ತು ಯೋಧರಿಗೆ ಬ್ಯಾರಕ್ಗಳನ್ನು ಕೇಂದ್ರ ಗೃಹ ವ್ಯವಹಾರಗಳ ರಾಜ್ಯ ಸಚಿವ ಬಂಡಿ ಸಂಜಯ್ ಕುಮಾರ್ ನಿನ್ನೆ ಉದ್ಘಾಟಿಸಿದರು. ಶಾಸಕರಾದ ಅಭಯ್ ಪಾಟೀಲ್, ವಿಠ್ಠಲ್ ಹಲಗೇಕರ್, CRPF ದಕ್ಷಿಣ ವಲಯ ಎಡಿಜಿ ರವಿದೀಪ್ ಸಾಹಿ, ಕೆಕೆ ವಲಯ I G ಡಾ ವಿಪುಲ್ ಕುಮಾರ್, D I G Subhash Chandra, C R P F ಯೋಧರು, ಜಿಲ್ಲಾಧಿಕಾರಿ ಹಾಗೂ ಹಿರಿಯ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೇ ವೇಳೆ ಸಚಿವ ಬಂಡಿ ಸಂಜಯ್ ಕುಮಾರ್ ಅವರಿಗೆ ಸ್ಮರಣಿಕೆ ನೀಡಿ ಗೌರವಿಸಲಾಯಿತು.
ಬಂಡಿ ಸಂಜಯ್ ಕುಮಾರ್ ಜಿ, ಗೃಹ राज्य मंत्री.
स्टोर रूम जैसी आधुनिक
ಬಳಿಕ ಸಚಿವರು, ನಕ್ಸಲ್ ವಾದವನ್ನು ನಿರ್ಮೂಲನೆ ಮಾಡುವಲ್ಲಿ ಸಿಆರ್ಪಿಎಫ್ನ ವಿಶೇಷ ವಿಭಾಗವಾದ ಕೋಬ್ರಾ ಪಾತ್ರ ಬಹಳ ಮುಖ್ಯವಾಗಿದೆ. ಪ್ರಧಾನಿ narendra modi ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರ ಮಾರ್ಗದರ್ಶನದಲ್ಲಿ ಮುಂದಿನ ವರ್ಷದ ಮಾರ್ಚ್ ವೇಳೆಗೆ ನಕ್ಸಲ್ವಾದವನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಲಾಗುವುದು ಎಂದು ತಿಳಿಸಿದರು. ಸಿಆರ್ಪಿಎಫ್ ದೇಶದ ಆಂತರಿಕ ಭದ್ರತೆಯ ಬೆನ್ನೆಲುಬಾಗಿದ್ದು, ಉಗ್ರವಾದ, ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳಿಗೆ ನಮ್ಮ ಸೈನಿಕರು ಯಾವಾಗಲೂ ಸಿದ್ಧರಿರುತ್ತಾರೆ. ಆದ್ದರಿಂದ ಸುಧಾರಿತ ತರಬೇತಿ, ಜ್ಞಾನ, ಸೌಲಭ್ಯಗಳನ್ನು ಒದಗಿಸಲು ಕೇಂದ್ರ ಸರ್ಕಾರ ಸದಾ ಸಂಸ್ಥೆಯ ಪರವಾಗಿ ನಿಲ್ಲಲಿದೆ ಎಂದು ಹೇಳಿದರು.
की समस्याओं को समझेंगे और कानून व्यवस्था बनाए रखने में बेहतर योगदान देंगे। सीआरपीएफ हमारे देश की आंतरिक सुरक्षा की रीढ़ है। चाहे नक्सलवाद हो, आतंकवाद हो, उग्रवाद हो या कोई भी आपदा हो, हमारे जवान हर मोर्चे पर हमेशा तैयार रहते हैं।